ಬಾಂಧವರಿಗೆ ವಂದಿಸುತ್ತಾ, Khelo India Asmita Women's State Wushu League Sub Junior, Junior ಹಾಗೂ ಸೀನಿಯರ್ ಕ್ರೀಡಾಕೂಟ ಮಂಗಳೂರಿನಲ್ಲಿ ದಿನಾಂಕ ಒಂಬತ್ತು ಹತ್ತು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದರವರೆಗೆ ಜಿಲ್ಲಾ ಒಳಾಂಗಣ ಕ್ರೀಡಾಂಗಣ ಮಂಗಳೂರಿನಲ್ಲಿ Khelo India Asmita Women's Wushu League Sub Junior, Junior, Senior ಕ್ರೀಡಾಕೂಟವನ್ನು ದಕ್ಷಿಣ ಕನ್ನಡ ಜಿಲ್ಲಾ ವುಶು ಸಂಸ್ಥೆಯು ಕರ್ನಾಟಕ ರಾಷ್ಟ್ರ ವುಶು ಸಂಸ್ಥೆಯ ಸಹಯೋಗದೊಂದಿಗೆ ಆಯೋಜಿಸಿದೆ. ಈ ಕ್ರೀಡಾಕೂಟದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಅಂದಾಜು ಎರಡುನೂರು ಮಹಿಳಾ ಕ್ರೀಡಾಪಟುಗಳು ಭಾಗಿಯಾಗಲಿದ್ದಾರೆ. ಕ್ರೀಡಾಕೂಟದಲ್ಲಿ ಭಾಗಿಯಾದ ಎಲ್ಲರಿಗೂ ದಕ್ಷಿಣ ಕನ್ನಡ ಜಿಲ್ಲಾ ವುಶು ಸಂಸ್ಥೆಯು ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಕ್ರೀಡಾಕೂಟದಲ್ಲಿ ಪದಕ ಪಡೆದ ವಿಜೇತ ಕ್ರೀಡಾಪಟುಗಳಿಗೆ ಪ್ರಶಸ್ತಿ ಪದಕ ಹಾಗೂ ಪ್ರಶಸ್ತಿ ಪತ್ರಗಳನ್ನು ನೀಡಿ ಗೌರವಿಸಲಾಗುವುದು ಹಾಗೂ ಪದಕ ಪಡೆದ ಕ್ರೀಡಾಪಟುಗಳನ್ನು ಮುಂಬರುವ ಸೌತ್ ಝೋನ್ ವುಶು ಕ್ರೀಡಾಕೂಟಕ್ಕೆ ರಾಜ್ಯ ತಂಡದ ಆಯ್ಕೆಯನ್ನು ಕೂಡ ಇಲ್ಲೇ ಮಾಡಲಾಗುತ್ತದೆ ಮಹಿಳೆಯರದು. ಅದರೊಂದಿಗೆ ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರ ಇಪ್ಪತ್ತೈದು ವಿಶ್ವ ವುಶು ಕುಂಫು ದಿನಾಚರಣೆ ಇರುವುದರಿಂದ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿಯೇ ನಾವು ಅವತ್ತಿನ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಕುಂಫು ದಿನಾಚರಣೆಯನ್ನು ಆಚರಣೆ ಮಾಡಿ ಅದರ ನಂತರ ಕ್ರೀಡಾಕೂಟವನ್ನು ಆಯೋಜನೆ ಮಾಡುತ್ತೇವೆ. ಉದ್ಘಾಟನಾ ಸಮಾರಂಭ ಹಾಗೂ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸುವ ಗೌರವಾನ್ವಿತ ಅತಿಥಿಗಳ ವಿವರ ತಮ್ಮ ಕೈನಲ್ಲಿದೆ. ದಯವಿಟ್ಟು ಮಾಧ್ಯಮ ಸಮಾಜಕ್ಕೆ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ನಮ್ಮ ಕ್ರೀಡೆ ಬೆಳೀಲಿಕ್ಕೆ ತಾವು ಮುಖ್ಯ ಪಾತ್ರ ವಹಿಸ್ತೀರಾ. ಇದು ರಾಜ್ಯ ಮಟ್ಟದ ಕ್ರೀಡಾಕೂಟ ಆಗಿರೋದರಿಂದ ಈ ಕ್ರೀಡಾ ಸುದ್ದಿಯನ್ನು ಕ್ರೀಡಾಪಟದಲ್ಲಿ ಪ್ರಕಟಿಸಬೇಕಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಸರ್, ನನ್ನ ಹೆಸರು ಅಶೋಕ್ ಡಿ ಮುಕಾರ್ಸಿ, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ವುಶು ಸಂಸ್ಥೆ, ಜಂಟಿ ಕಾರ್ಯದರ್ಶಿ, ಭಾರತೀಯ ವುಶು ಸಂಸ್ಥೆ. ನಾನೊಬ್ಬ ನ್ಯಾಷನಲ್ ಕ್ವಾಲಿಫೈಡ್ ಕೋಚ್, ಇದು ಜಡ್ಜ್ ಕೂಡ. ನನ್ನ ಕೋಚಸ್ ಟ್ರೈನಿಂಗು ಚೈನಾದಲ್ಲಾಗಿದೆ. ನಾನು ಇಂಟರ್ನ್ಯಾಷನಲ್ ಕೋಚು ಕೂಡ ಇದ್ದೀನಿ.
ಸಂಗಮೇಶ್ ನಾಯಗುಂದಿ, ಖಜಾಂಚಿ, ಕರ್ನಾಟಕ ವುಶು ಸಂಸ್ಥೆ ಮತ್ತು ನ್ಯಾಷನಲ್ ಜಡ್ಜ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
Rohan S, Dakshina Kannada Wushu Association General Secretary ಹಾಗೂ state wushu coach.
Uh, Pratik P. Acharya, district coach and a national player of uh, Wushu.
ಸರ್, ಇದು ಉಷು ಲೀಗ್ ಇದೆಯಲ್ಲ, ಉಷು ಲೀಗ್ ಇಂಡಿಯಾದಲ್ಲೇ ಐವತ್ತು ಸಿಟಿಯಲ್ಲಿ ನಡೀತಾ ಇದೆ. ಆ ಐವತ್ತು ಸಿಟಿಯಲ್ಲಿ ನಮಗೆ ಕರ್ನಾಟಕಕ್ಕೆ ಎರಡು ಸಿಟಿ ಅಲಾಟ್ಮೆಂಟ್ ಆಗಿತ್ತು. ಆಲ್ರೆಡಿ ಲಾಸ್ಟ್ ವೀಕ್ ನಾವು ಆ, ಮಂಗ ದಾವಣಗೆರೆಯಲ್ಲಿ ಒಂದು ಸಿಟಿ ಲೀಗ್ ಮಾಡಿದ್ದೀವಿ. ಸೆಕೆಂಡ್ ಸಿಟಿ ಲೀಗ್ ಈಗ ಮಂಗಳೂರಲ್ಲಿದೆ. ಸೊ ಅಲ್ಲಿ ಸುಮಾರು ಡಿಸ್ಟಿಕ್ ಬಂದಿತ್ತು, ಇಲ್ಲೊಂದಿಷ್ಟು ಸುಮಾರು ಡಿಸ್ಟಿಕ್ ಬರ್ತಾ ಇದ್ದಾವು. ಎರಡೂ ಕಡೆ ಡಿಸ್ಟಿಕ್ ಡಿವೈಡ್ ಮಾಡಿದ್ದೀವಿ ನಾವು. ಟೋಟಲಿ ಇಂಡಿಯಾದಲ್ಲಿ ಐವತ್ತು ಸಿಟಿ ಲೀಗ್ ಇದು ನಡೀತಾ ಇದೆ.
ಈಗಿನ ಮಹಿಳೆಯರು ಬರೀ ಮನೆಯಲ್ಲಿ ಕೂತ್ಬಾರ್ ಕೂತ್ಕೋಬಾರ್ದು, ಮನೆ ಕೆಲಸಕ್ಕೆ ಮಾತ್ರ ಸೀಮಿತ ಆಗಬಾರ್ದು ಅಂತೇಳಿ ಭಾರತೀಯ ಕ್ರೀಡಾ ಪ್ರಾಧಿಕಾರ ಮಹಿಳೆಯರಿಗಾಗೇ ಇದೊಂದು ಕ್ರೀಡಾಕೂಟ ಆಯೋಜನೆ ಮಾಡ್ತಾಯಿದೆ. ಮಹಿಳೆಯರು ಮುಖ್ಯ ವಾಹಿನಿಯಲ್ಲಿ ಬರಲಿ, ಕ್ರೀಡಾ ವಿಭಾಗದಲ್ಲಿ ಬರಲಿ ಅಂತ ಮಾಡ್ತಾಯಿದ್ದಾರೆ. ಅದೊಂದು ಸುಮಾರು ಒಂದು ನಾಲ್ಕು ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ. ಗ್ರ್ಯಾಂಡ್ ಸಕ್ಸಸ್ ಆಗಿದೆ. ಹೆಚ್ಚಿನ ಮಹಿಳಾ ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸಿ ನ್ಯಾಷನಲ್ಲು, ಸ್ಟೇಟು, ಜೂನಲಲ್ಲಿ ಕೂಡ ಒಳ್ಳೆಯ ಪ್ರದರ್ಶನವನ್ನು ಕೂಡ ನೀಡ್ತಾ ಇದ್ದಾರೆ. ಪ್ರತಿ ವರ್ಷ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕ್ರೀಡಾಪಟುಗಳು, ಮಹಿಳಾ ಕ್ರೀಡಾಪಟುಗಳು ಇದರಲ್ಲಿ ಭಾಗ್ಯ ಭಾಗಿಯಾಗ್ತಾ ಇದ್ದಾರೆ ಸರ್. ಸರ್, ಮತ್ತೇನಾದರೂ ಕ್ವಶನ್ಸ್ ಇದೆಯಾ? ಕೇಳ್ಬೋದು ಸರ್. ಇದು ಉಷು ಮುಖ್ಯವಾಗಿ ಯಾಕಂತಂದ್ರೆ ಇದೊಂದು ಮಾರ್ಷಲ್ ಆರ್ಟು. ಈಗಿಂದು ಪರಿಸ್ಥಿತಿ ನೀವೆಲ್ಲ ನೋಡ್ತಿರ್ತೀರಿ, ಡೈಲಿ ನೀವೇ ಹಾಕೋದು, ಅಲ್ಲಿ ಅವ ಅತ್ಯಾಚಾರ ಆಯಿತು, ಅನ್ಯಾಯ ಆಯಿತು, ಇದು ಆಯಿತು ಅಂತ. ಮಕ್ಕಳು, ಹೆಣ್ಮಕ್ಳು ಈ ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಒಂದು ಫಿಸಿಕಲಿ ಫಿಟ್ ಆಗಿರ್ತಾರೆ, ಇನ್ನೊಂದು ಸೆಲ್ಫ್ ಡಿಫೆನ್ಸ್, ತಮ್ಮನ್ನು ತಾವು, ತಮ್ಮ ಮನೇನ ತಾವು ಸಂರಕ್ಷಣೆ ಮಾಡ್ಕೊಳ್ಬೋದು. ಇದೊಂದು ಫಿಟ್ನೆಸ್ಸು, ಒಂದು ಆತ್ಮರಕ್ಷಣೆಗಳಿಗಾಯಿತು. ಈ ಉಷು ಕ್ರೀಡೆ ನಮ್ಮ ಭಾರತೀಯ ಕ್ರೀಡಾ ಪ್ರಾಧಿಕಾರ ಇದನ್ನು ಪ್ರದ ಪ್ರಥಮ ಪ್ರಶಸ್ತಿ ನೀಡಿರೋದ್ರಿಂದ ಈ ಸರ್ಟಿಫಿಕೇಟ್ಸು ನಾಳೆ ಮಕ್ಕಳಿಗೆ ಹೈಯರ್ ಎಜುಕೇಷನ್ಗೆ, ಉನ್ನತ ಶಿಕ್ಷಣಕ್ಕೆ ಹೋಗಲಿಕ್ಕೆ ಸಿ ಇ ಟಿ ಮುಖಾಂತರ ಅವರಿಗೆ ಸೀಟ್ಸು ರಿಸರ್ವ್ ಇರ್ತವೆ. ಈಗ ನಮ್ಮ ಗೌರ್ಮೆಂಟು ಕೂಡ ಟೂ ಪರ್ಸೆಂಟೇಜ್ ಜಾಬಲ್ಲಿ ಕೂಡ ರಿಸರ್ವೇಷನ್ ಇದೆ. ಮಕ್ಕಳಿಗೆ ಎಲ್ಲ ಥರದಿಂದಲೂ ಈ ಕ್ರೀಡೆಯಿಂದ ಒಳ್ಳೆಯದಾಗುತ್ತೆ ಸರ್.
ಅದು ಜಾಬ್ ರಿಸರ್ವೇಷನ್ ಇರೋದು ಸ್ಟೇಟಾ ಸೆಂಟ್ರಾ?
ಸರ್, ಸೆಂಟ್ರು ಇದೆ, ಸ್ಟೇಟು ಇದೆ, ಸ್ಟೇಟು ಇದೆ ಸರ್, ಸೆಂಟ್ರು ಇದೆ. ಆಮೇಲೆ ಸಾಕಷ್ಟು ಜನ ಪ್ರತಿ ವರ್ಷ ಮಕ್ಕಳು higher education C I T ಮುಖಾಂತರ ಹೋಗ್ತಾ ಇದ್ದಾರೆ. ಸಿ ಇ ಟಿ ಮುಖಾಂತರ ಹೋಗೋದ್ರಿಂದ ಲಕ್ಷಾನುಗಟ್ಟಲೆ ಆ ಡೊನೇಷನ್ ಅನ್ನ ತಪ್ಪಿಸೋದು ಅವ್ರ ಪೇರೆಂಟ್ಸ್ಗೆ ಎಷ್ಟೋ ಅನುಕೂಲ ಆಗ್ತಾಯಿದೆ. ಆಮೇಲೆ ಸ್ಕಾಲರ್ಶಿಪ್ ಕೂಡ ಸಿಗ್ತಾ ಇದೆ ಸರ್. ಇದರಲ್ಲಿ ನಾವು ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ ಕಂಡಕ್ಟ್ ಮಾಡಿದರೆ ಅಲ್ಲಿ ಸೀನಿಯರ್ ಫಸ್ಟ್, ಸೆಕೆಂಡ್, ಥರ್ಡ್ ಯಾವುದೇ ತೊಗೊಂಡ್ರು ಒಂದು ಲಕ್ಷ ರೂಪಾಯಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಕೊಡ್ತಾಯಿದ್ರು. ಅದನ್ನೇನೋ ಇವಾಗ ಸ್ವಲ್ಪ ಈ ವರ್ಷ ಕಡಿಮೆ ಮಾಡಿದ್ದಾರೆ. ಆಮೇಲೆ ಸಿಕ್ಸ್ ಸ್ಟ್ಯಾಂಡರ್ಡ್ಲಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಯಾವುದೇ ಮಕ್ಕಳು ಓದ್ತಾ ಇರಲಿ, ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ನಲ್ಲಿ ಗೋಲ್ಡ್ ತೊಗೊಂಡ್ರೆ ನಮ್ಮ ಕ್ರೀಡಾ ಪ್ರಾಧಿಕಾರ ಟೆನ್ ತೌಸಂಡ್ ರುಪೀಸ್ ಡೈರೆಕ್ಟಾಗಿ ಆ ಮಕ್ಕಳ ಆ ಖಾತೆಗೆ ಜಮಾ ಮಾಡುವಂಥ ವ್ಯವಸ್ಥೆ ಇದೆ. ನ್ಯಾಷನಲಲ್ಲಿ ಏನಾದರೂ ಎಸ್ ಸಿ ಎಸ್ ಟಿ ಮಕ್ಕಳು ಪ್ಲೇಸ್ ಮಾಡಿದರೆ ತ್ರೀ ಲ್ಯಾಕ್ ರುಪೀಸ್ ಅವ್ರಿಗೆ ಡೈರೆಕ್ಟಾಗಿ ಅವ್ರ ಅಕೌಂಟಿಗೂ ಕೂಡ ಹಾಕ್ತಾ ಇದ್ದಾರೆ. ಆಮೇಲೆ ಅವರು ಸ್ವಯಂ ಉದ್ಯೋಗದ ಸಲುವಾಗಿ ಏನಾರು ಅಪ್ಲೈ ಮಾಡಿದರೆ ಒಂದು ಮೂವತ್ತು, ಮೂವತ್ತೈದು, ನಲ್ವತ್ತು ಲಕ್ಷದವರೆಗೂ ಜಿಮ್ ಇಕ್ವಿಪ್ಮೆಂಟನ್ನು ನಮ್ಮ ಕ್ರೀಡಾ ಪ್ರಾಧಿಕಾರನ ಅವರಿಗೆ ಅವರೇ ಬಂದು ಇನ್ಸ್ಟಾಲ್ ಮಾಡಿ ಕೊಡ್ತಾ ಇದ್ದಾರೆ. ಸಾಕಷ್ಟು ಜನ ನಮ್ಮ ಉಷು ಕ್ರೀಡಾಪಟುಗಳು ಈಗಾಗಲೇ ತಗೊಳ್ತಾ ಇದ್ದಾರೆ. ಸರ್, ಇದರಲ್ಲಿ ಎರಡು ಟೈಪ್ ಕಾಂಪಿಟೇಷನ್ ಇದೆ. ಒಂದು ಚೈನೀಸ್ ವರ್ಡ್, ಒಂದು ಸಾಂಡಾ ಅಂತಾರೆ. ಸಾಂಡಾ ಅಂದರೆ ಫೈಟಿಂಗ್. ಅವ್ರವ್ರ ಏಜ್ ಕ್ಯಾಟಗಿರಿ, ವೇಟ್ ಮೇಲೆ ಫೈಟಿಂಗ್ಸ್ ನಿಯಮಗಳಿರ್ತಾವೆ, ಆ ಪ್ರಕಾರ ನಾವು ಆಡಿಸ್ತೀವಿ. ಇನ್ನೊಂದು ತೌಲು ಅಂತ. ತೌಲುದಲ್ಲಿ ಅಪೋನೆಂಟ್ ಇರೋದಿಲ್ಲ, ಫೈಟಿಂಗ್ ಸ್ಕಿಲ್ಲನ್ನು ಅವರು ಡೆಮಾನ್ಸ್ಟ್ರೇಷನ್ ಮಾಡೋದು, ಪ್ರದರ್ಶನ. ಪ್ರದರ್ಶನ ಬರೀ ಕೈಲಿಂದನೂ ಇರುತ್ತೆ, ಖಡ್ಗದಿಂದನೂ ಇರುತ್ತೆ, ಬರ್ಚಿಯಿಂದನೂ ಇರುತ್ತೆ, ಸ್ಟಿಕ್ಕಿಂದನೂ ಇರುತ್ತೆ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಜಿಮ್ನಾಸ್ಟಿಕ್ಸ್ ಜಾಸ್ತಿ ಯೂಸ್ ಮಾಡ್ತಾರೆ ಸರ್. ಆಮೇಲೆ ಫೈಟಿಂಗ್ ಫುಲ್ ಕಾಂಟ್ಯಾಕ್ಟ್ ಗೇಮ್ ಇರುತ್ತೆ. ಫುಲ್ ಕಾಂಟ್ಯಾಕ್ಟ್ ಇದು, ಬೇರೆ ಗೇಮಿನ ಥರ ಸೆಮಿ ಕಾಂಟ್ಯಾಕ್ಟ್ ಅಲ್ಲ, ಫುಲ್ ಕಾಂಟ್ಯಾಕ್ಟು. ಅದೇ ಥರ ಸೇಫ್ಟಿ ಇಕ್ವಿಪ್ಮೆಂಟ್ಸು ಕೂಡ ಇರುತ್ತೆ, ಕೆಳಗಡೆ ಬೆಡ್ಡು ಕೂಡ ಇರುತ್ತೆ, ಸೀರಿಯಸ್ ಆಗಿ ಇಂಜುರಿ ಆಗಬಾರ್ದು ಅಂತ ಹೇಳಿ. ಆಮೇಲೆ ಇನ್ನೊಂದು ನಾನು ಉಷು ಅಂತ ಹೆಮ್ಮೆಯಿಂದ ನಾನು ತಮ್ಮ ಹತ್ರ ಹೇಳ್ಕೋಬೇಕು. ಈ ನಮ್ಮ ಇಂಡಿಯಾದಲ್ಲಿ ಇಷ್ಟೊಂದು ಮಾರ್ಷಲ್ ಆರ್ಟ್ ಗೇಮ್ಸ್ ಇದ್ದಾವೆ, ಭಾಳ ವರ್ಷದಿಂದ ಇದ್ದಾವೆ. ಇದು ಒಂದು ಏಯ್ಟಿ ನೈನಿಂದ ಬಂತು. ಇನ್ನೂವರೆಗೂ ಯಾವ ಕ್ರೀಡಾಪಟುಗೂ ಭಾರತೀಯ ಕ್ರೀಡಾ ಪ್ರಾಧಿಕಾರ ಒಂದು ಕ್ರೀಡಾಪಟುಗೆ ಕೊಡುವಂಥ ಉನ್ನತವಾದ ಪ್ರಶಸ್ತಿ ಅರ್ಜುನ್ ಪ್ರಶಸ್ತಿ ಇನ್ನೂವರೆಗೂ ಯಾರಿಗೂ ಕೊಟ್ಟಿಲ್ಲ ಮಾರ್ಷಲ್ ಆರ್ಟ್ನಲ್ಲಿ. ಸತತ ಆರು ವರ್ಷ ಆಯ್ತು ಉಷು ಕ್ರೀಡಾಪಟುಗಳಿಗೆ ಪ್ರತಿ ವರ್ಷ ಸಿಗ್ತಾ ಇದೆ. ಯಾಕೆ ಸಿಗ್ತಾ ಇದೆ ಅಂತಂದರೆ, ನಿಯಮಗಳ ಪ್ರಕಾರ, ಅಫಿಷಿಯಲ್ ಗೇಮ್ಗಳ ಪ್ರಕಾರ ಇಂಟರ್ನ್ಯಾಷನಲ್ ಲೆವೆಲ್ದೊಳಗೆ ಇಂಡಿಯಾಗೆ ಮೆಡಲ್ ತರುವಂಥ ಒಂದೇ ಒಂದು ಕ್ರೀಡೆ ಉಷು ಆಗಿದೆ. ಇವಾಗ ಏಷ್ಯನ್ ಕ್ರೀಡಾಕೂಟ ಆಗಲಿ, ಸೌತ್ ಏಷ್ಯನ್ ಕೂಡ ಕ್ರೀಡಾಕೂಟ ಆಗಲಿ, ವರ್ಲ್ಡ್ ಚಾಂಪಿಯನ್ಶಿಪ್ ವರ್ಲ್ಡ್ ಚಾಂಪಿಯನ್ಶಿಪ್ ಆಗಲಿ, ಈ ಸಲ ಡಕಾರಲ್ಲಿ ನಡೆಯುವಂಥ ಎರಡು ಸಾವಿರ ಇಪ್ಪತ್ತಾರು ಯೂತ್ ಒಲಿಂಪಿಕ್ ಗೇಮಲ್ಲೂ ಕೂಡ ಉಷು ಇದೆ ಸರ್. ಹೀಗಾಗಿ ಭಾಳ ಮುಖ್ಯವಾದ ಕ್ರೀಡೆನ ಇಲ್ಲಿ ರೋಹನ್ ಅವರು ಇಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಜಾಸ್ತಿ ಪ್ರತಿ ವರ್ಷ ಇಲ್ಲಿಂದ ಮಕ್ಕಳು ನ್ಯಾಷನಲ್ಲು ಇಂಟರ್ನ್ಯಾಷನಲ್ಲು ಕೂಡ ಹೋಗ್ತಾ ಇದ್ದಾರೆ, ಮೆಡಲು ಕೂಡ ತರ್ತಾ ಇದ್ದಾರೆ. ಹಾಂ, ನ್ಯಾಷನಲ್ ಮೆಡಲಿಸ್ಟು ಕೂಡ ಇದ್ದಾರೆ. ಆಮೇಲೆ ಉಷು ಲೀಗ್, ವುಮೆನ್ಸ್ ಲೀಗಲ್ಲಿ ಕೂಡ ಮೆಡಲ್ ತೊಗೊಂಡಿದ್ದಾರೆ. ಅವರಿಗೂ ಎಲ್ಲ ನಾಳೆ ಇಲ್ಲಿ ಸನ್ಮಾನ ಕೂಡ ಇದೆ. ಅದನ್ನು ತಾವು ಸ್ವಲ್ಪ ಜಾಸ್ತಿ ಪ್ರಚಾರ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ sir. Thank you sir, thank you so much.